ಇದು ಅಂತ ಸೆಂಟ್ರಲ್ ಗೌರ್ಮೆಂಟು ಅವರಿಂದ ನಮಗೆ ಅಕ್ಕಿ 34 ರೂಪಾಯಿ ಪರ್ ಕೆಜಿ ಅಂತ 10 ಕೆಜಿ ಬ್ಯಾಗ್ ಕೊಡ್ತಾರೆ. ಮತ್ತು ಗೋಧಿ ಹಿಟ್ಟು 30 ರೂಪಾಯಿ ಪರ್ ಕೆಜಿ ಅಂತ 10 ಕೆಜಿ ಬ್ಯಾಗ್ ಕೊಡ್ತಾರೆ. ಕಡಲೆ ಬೇಳೆ 1 ಕೆಜಿ ಪ್ಯಾಕೆಟ್ ವಿತ್ ಥರ 70 ರೂಪಾಯಿ ಕೊಡ್ತಾರೆ. ಸರ್, ಇದು ಡಾಕ್ಟರ್ ದೊಡ್ಡಭದ್ರೇಗೌಡ ಹಾಸ್ಪಿಟಲ್ ಹಿಂದ್ಗಡೆ ರೋಡ್ ಬರುತ್ತೆ, ಮುತ್ಯಾಲಪೇಟೆ ಕನೆಕ್ಟ್ ಆಗೋದು. ಈ ಸರ್ಕಾರಿ ಪ್ರಾಥಮಿಕ ಕಾಲೇಜ್ ಬರುತ್ತೆ, ಅದನ್ನ ಹಿಂದ್ಗಡೆ ರೋಡಲ್ಲೇ ಇರೋದು ಸರ್ ನಮ್ಮ ಅಂಗಡಿ.
ಟೈಮಿಂಗ್ಸು?
ಟೈಮಿಂಗ್ಸು ಒಂದು 10ರಿಂದ 7 ಗಂಟೆವರೆಗೂ ಇರ್ತೀವಿ ಸರ್.
ನಮಸ್ತೆ. ನಮ್ಮ Mulbagal ಜನರಿಗೆ ಎಲ್ಲರಿಗೂ ನನ್ನ ಧನ್ಯವಾದ, ನಮಸ್ಕಾರಗಳು. ಸರ್, ಇದು ಸರ್ಕಾರದ ನಾಫೆಡ್ ಇದು ಅಂತ ಸೆಂಟ್ರಲ್ ಗೌರ್ಮೆಂಟು ಅವರಿಂದ ನಮಗೆ ಅಕ್ಕಿ 34 ರೂಪಾಯಿ ಪರ್ ಕೆಜಿ ಅಂತ 10 ಕೆಜಿ ಬ್ಯಾಗ್ ಕೊಡ್ತಾರೆ. ಮತ್ತು ಗೋಧಿ ಹಿಟ್ಟು 30 ರೂಪಾಯಿ ಪರ್ ಕೆಜಿ ಅಂತ 10 ಕೆಜಿ ಬ್ಯಾಗ್ ಕೊಡ್ತಾರೆ. ಕಡಲೆ ಬೇಳೆ 1 ಕೆಜಿ ಪ್ಯಾಕೆಟ್ ವಿತ್ ಥರ 70 ರೂಪಾಯಿ ಕೊಡ್ತಾರೆ. ಈ 3 ಐಟಮ್ಸ್ ಕೊಟ್ಟಿದ್ದಾರೆ. ನಾವು ಇದನ್ನು ಒಬ್ಬರಿಗೆ ಈ ಥರ ಒಂದು ಅಕ್ಕಿ ಬ್ಯಾಗು, ಗೋಧಿ ಹಿಟ್ಟು, ಬೇಳೆ, ಕಡಲೆ ಬೇಳೆ ವಿತರಣೆ ಮಾಡೋಕ್ಕೆ ನಾವು ತೊಗೊಂಬಂದು ಮಾಡ್ತಾಯಿದ್ವಿ, ನಮ್ಮ ಅಂಗಡಿಯಲ್ಲಿ ಇಟ್ಟು ಮಾಡ್ತಾಯಿದ್ವಿ ಸರ್. ಒಂದು ನಂಬರು ಒಂದು ಪರ್ಸನ್ಗೆ ಒಂದೊಂದು, ಒಂದು ಅಕ್ಕಿ ಒಂದು ಬೇಳೆ, ಒಂದು ಅಕ್ಕಿ ಒಂದು ಗೋಧಿ, ಬೇಳೆ ಒಂದು 2ರಿಂದ 3 ಕೊಡ್ಬೋದು ಅಂತ ಲಿಮಿಟು.
ಲಿಮಿಟಾಗಿ.
ಇದು ಎಲ್ರಿಗೂ ಸೇರ್ಬೇಕಲ್ವಾ ಅನ್ನೋ ಥರ ಕೊಟ್ಟಿದ್ದಾರೆ.
ಈಗ ನೀವು ಇದು ಮಾಡಿರೋ ಉದ್ದೇಶ?
ಸರ್, ಮಾಡಿರೋ ಉದ್ದೇಶ ಅಂದರೆ ಸರ್ಕಾರದಲ್ವಾ ಇದು, ಜನರಿಗೊಂದು ಉಪಯೋಗ ಆಗುತ್ತೆ, ಅವ್ರಿಗೂ ಗೊತ್ತಾಗತ್ತಲ್ವಾ. ಕಡಿಮೆ ರೇಟಿಗೆ ಅಂದರೆ ಇದು 34 ರೂಪಾಯಿ ತಿನ್ನೋರ್ಗೆ ಯೂಸ್ ಆಗುತ್ತಲ್ವಾ. ಅಕ್ಕಿ ತಿಂದಿರೋವ್ರ ಕತೆ ಬೇಡ. ಇವಾಗ ಅಕ್ಕಿ ದೊರಕ್ತಾ ಇಲ್ಲ, ಸ್ವಲ್ಪ ಡಿಮ್ಯಾಂಡ್ ಇದೆ ಅನ್ನೋದಕ್ಕೋಸ್ಕರ ಅಲ್ಲ ಅವ್ರು ಬಿಟ್ಟಿರೋದು. ಅಕ್ಕಿ ಸಿಕ್ಕಿದ್ರೆ, ಕಡಿಮೆ ರೇಟಲ್ಲಿ ಸಿಕ್ಕಿದ್ರೆ, ಅಕ್ಕಿ ಗೋಧಿ ಇದ್ದರೆ, ಒಂದು ಬೇಳೆ ಇದ್ದರೆ ಏನೋ ಒಂದು ಮಾಡ್ಕೊಬೋದಲ್ವಾ ಅನ್ನೋ ಥರ ಅವರು ಗೌರ್ಮೆಂಟ್ ಅವರು ಬಿಟ್ಟಿದ್ದಾರೆ. ಅಂದರೆ ಅದನ್ನು ನಾವು ಒಂದು ಸರ್ವಿಸ್ ಆಗಿ ಅದನ್ನು ನಾವು ಮಾಡ್ಬೋದಲ್ವಾ ಅನ್ನೋ ಥರ ತೊಗೊಂಬಂದು ಮಾಡ್ತಾ ಇದ್ವಿ ಸರ್.
ಮೇಡಮ್, ಈ ಅಂಗಡಿ ಎಲ್ಲಿ ಬರುತ್ತೆ ಮೇಡಮ್?
ಸರ್, ಇದು ಡಾಕ್ಟರ್ ದೊಡ್ಡಭದ್ರೇಗೌಡ ಹಾಸ್ಪಿಟಲ್ ಹಿಂದ್ಗಡೆ ರೋಡ್ ಬರುತ್ತೆ, ಮುತ್ಯಾಲಪೇಟೆ ಕನೆಕ್ಟ್ ಆಗೋದು. ಈ ಸರ್ಕಾರಿ ಪ್ರಾಥಮಿಕ ಕಾಲೇಜ್ ಬರುತ್ತೆ, ಅದನ್ನ ಹಿಂದ್ಗಡೆ ರೋಡಲ್ಲೇ ಇರೋದು ಸರ್ ನಮ್ಮ ಅಂಗಡಿ.
ಟೈಮಿಂಗ್ಸು?
ಟೈಮಿಂಗ್ಸು ಒಂದು 10ರಿಂದ 7 ಗಂಟೆವರೆಗೂ ಇರ್ತೀವಿ ಸರ್.
ಸಂಡೇ ಭಾನುವಾರ ಅಂತ ರಜೆ?
ಭಾನುವಾರ ಅಂತ ಅಲ್ಲ, ಇವಾಗ ಗೊತ್ತಾಗಬೇಕಲ್ಲ ಸರ್ ಜನರಿಗೆ ಸ್ವಲ್ಪ, ಇನ್ನು ಯಾರಿಗೂ ಗೊತ್ತಿಲ್ಲ, ಗೊತ್ತಾಗಬೇಕು, ಆಮೇಲೆ ನೋಡೋಣ ಅಂತ ಅದಿಲ್ಲ.
ಮುಂದಿನ ದಿನಗಳಲ್ಲಿ ಏನೇನು ಪ್ರಾಡಕ್ಟ್ ಬಂದರೂ ಕೂಡ ಇಲ್ಲಿ ಸಿಗುತ್ತೆ?
ಹಾಂ ಹೌದು, ಸಿಗುತ್ತೆ, ಅವ್ರು ಬಿಟ್ಟರೆ ಸಿಗುತ್ತೆ. ಇವಾಗ ಸಬ್ಸಿಡಿ ರೇಟಲ್ಲಿ, ಕಡಿಮೆ ರೇಟಲ್ಲಿ, ಇವಾಗ ಪ್ರೈಸ್ ಅದೇ ಮಾರ್ಕೆಟ್ ಪ್ರೈಸಲ್ಲೇ ಕೊಟ್ಟರೆ ತಗೊಳಕ್ಕೆ ನಾವು ಹೋಗೋಕ್ಕಾಗಲ್ಲ, ತಗೊಳ್ಳೋರು ತಗೊಳಕ್ಕಾಗಲ್ಲ, ಅಂಗಡಿಯಲ್ಲೇ ತಗೊತಾರಲ್ವ.
ಕೇಂದ್ರ ಸರ್ಕಾರ
ಏನೋ ಒಂದು ಕಡಿಮೆ ರೇಟಿಗೆ ಒಳ್ಳೆ ವಸ್ತು, ಬ್ರ್ಯಾಂಡ್.
ಬಡವರಿಗೆ ಉಳಿಕೆ ಆಗಲಿ ಅಂತ.
ಹೌದು, ಆ ಥರ ಬಿಟ್ಟರೆ ನಾವು ತೊಗೊಂಬರ್ತೀವಿ, ಸಪ್ಲೈ ಕೊಡ್ತೀವಿ.
ಏನೇ ಬೇಕಾದ್ರೆ ಸರ್ ಸಿಗುತ್ತೆ ಸಿಗುತ್ತೆ.
ಏನೇ ಮುಂದಿನ ತಿಂಗಳಲ್ಲಿ ಅವ್ರು ಕೊಟ್ಟರೆ ಸರ್, ಇವಾಗ ನಮ್ಗೆ ಇವಾಗ ಹೆಂಗೆ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ, ಗೋಧಿ ಕೊಟ್ಟಿದ್ದಾರೆ, ಬೇಳೆ ಕೊಟ್ಟಿದ್ದಾರೆ, ಆ ಥರ ಮುಂದುವರಿಸಿದ್ರೆ ನಾವು ಕೊಡ್ತೀವಿ.
ಮುಂದಿನ ದಿನಗಳಲ್ಲಿ.
ಅಂದರೆ ಇಲ್ಲಿ ತಾಲೂಕಿನವ್ರಿಗೆ ಮಾತ್ರ ಸೀಮಿತ, ನಾವು ಬೇರೆಯವ್ರು ಬಂದು ತಗೋಬೋದು?
ಸರ್, ನಮ್ಮ ಕರ್ನಾಟಕದವರೇ ಸರ್, ತಗೊಂಬೋದಲ್ವಾ ಸರ್?
ಅಲ್ಲ, ತಗೊಳ್ಳೋವಾಗ ಏನು ಕೊಡಬೇಕು ಪ್ರೂಫ್?
ಏನೂ ಇಲ್ಲ ಸರ್, ಫೋನ್ ನಂಬರ್, ಹೆಸರು ಅಷ್ಟೇ ಸರ್.
ಹೆಸರು ಕೊಟ್ಟರೆ ಸಾಕು ನೀವು ಕೊಡ್ತೀರಾ?
ಹೌದು, ಪರ್ಸನ್ ಇರ್ತಾರೆ, ತಗೊಂಡು ಹೋಗ್ತಾರೆ sir.
Okay, thank you.
Thank you sir.